ನಮಸ್ತೆ ಗೆಳೆಯರೇ, welcome to Believer Trader. ನಾಳೆ ಇಪ್ಪತ್ತೈದು ಒಂಬತ್ತು ಎರಡು ಸಾವಿರದ ಇಪ್ಪತ್ನಾಲ್ಕು ನಿಫ್ಟಿ, BANK NIFTY ಮತ್ತು ಫಿನ್ ನಿಫ್ಟಿಯಲ್ಲಿ ಯಾವ ರೀತಿ ಟ್ರೇಡ್ ಮಾಡ್ತೀರಿ? ಫಸ್ಟ್ ಆಫ್ ಆಲ್ ಫಸ್ಟ್ ಏನಪ್ಪ ಇಂಪಾರ್ಟೆಂಟ್ ಅಪ್ಪ ಅಂದರೆ BANK NIFTY ಮಂತ್ಲಿ ಎಕ್ಸ್ಪೈರ್ ಇದೆ. ಸೊ ನೆಕ್ಸ್ಟ್ ಅದ್ರ ನೆಕ್ಸ್ಟ್ ಡೇ ಏನಪ್ಪ ಅಂದರೆ ನಿಫ್ಟಿ ಮತ್ತು ಎಫ್ ಆ್ಯಂಡ್ ಓ ಸ್ಟಾಕ್ಸ್ಗಳು ಕೂಡ ಎಕ್ಸ್ಪೈರ್ ಇದೆ. ಸೊ ಮಾರ್ಕೆಟ್ ಈ ನಾಳೆ ಅಥವಾ ನಾಡಿದ್ದು ಎರಡೂ ದಿನ ಫುಲ್ಲಾಗಿ ಉಲ್ಟಾಲಾಗೋ ಚಾನ್ಸಸ್ ಇದೆ. Okay, so let start with Nifty here. ನಾವು ಡಿಸ್ಕಷನ್ ಮಾಡೋಣ ನಿಫ್ಟಿಯಲ್ಲಿ ಯಾವ ರೀತಿ ಪ್ಲಾನ್ ಹಾಕಿದ್ವಿ, ಏನೇನು ಆಯಿತು. Okay, first of all first ನಾವು ಡಿಸ್ಕಷನ್ ಮಾಡೋದು ಎಸ್ ಮಾರ್ಕೆಟ್ ಯಾವ ರೇಂಜಲ್ಲಿ ಇರಬಹುದು ಅನ್ನೊಂದು ಲೆಕ್ಕ ಹಾಕಿದ್ವಿ. ಸಿಯಾ ಇನ್ ಕೇಸ್ ಏನಾದರೂ market twenty five thousand nine seventy ಮೇಲ್ಗಡೆ ಹೋಗ್ತಾ ಇದ್ದರೆ ಒಂದು ಕೇಸ್ ಆಫ್ ಟ್ರೇಡ್ ಇದೆ. ಅದರ್ವೈಸ್ ನಿಮಗೆ twenty five nine nine hundred ಹತ್ರ ಹತ್ರ ಒಂದು ಸಪೋರ್ಟ್ ಇದೆ ಅಂತ ಡಿಸ್ಕಷನ್ ಮಾಡಿದ್ವಿ. ಆ ಸಪೋರ್ಟಿಂದ ಮಾರ್ಕೆಟ್ ಮೇಲ್ಗಡೆ ಹೋಗಿದ್ದ, ಇದನ್ನ ಕೂಡ ಟ್ರೇಡ್ ಮಾಡುವಂಥ ಪೊಸಿಷನ್ ಇತ್ತು. ಬಟ್ ಬಟ್ ಸರ್ ಒಂದು ಪಾಯಿಂಟ್ ಇಂಪಾರ್ಟೆಂಟ್ ಆಗಿದೆ, ನಾನು ಅದನ್ನು ನಿಮಗೆ ಎಕ್ಸ್ಪ್ಲನೇಷನ್ ಮಾಡೋದು ಇಂಪಾರ್ಟೆಂಟ್ ಕೂಡ ಇದೆ. ಒನ್ಸ್ ಅಗೇನ್ BANK NIFTY ಕೂಡ ನೋಡ್ಕೊಳ್ಳಿ ಸರ್. ಇವನ್ ನಿಮಗೆ ಒಂದು ಪೋಸ್ಟ್ ಮಾಡಿದ್ರೆ this is a breakout, yes you can trade ಅಂತೇಳಿ, ಆದರೂ ಕೂಡ ದುಡ್ಡಾಗಲಿಲ್ಲ. Reason simple, India V I X. India V I X is not at all cooperated sir. Okay, simple ಆಗಿ ಹೇಳ್ತೀನಿ, ಇನ್ ಕೇಸ್ ಏನಾದರೂ I V high premium high, I V low premium low, ಅದೇ ಅದ್ರ ಮೇಲೆ ಡಿಪೆಂಡ್ ಇರುತ್ತೆ. So ultimately India V I X, that is a fear index. So obviously ಏನಾಗಿದೆ ಸರ್, ಈಗ ನಿಮಗೆ ಇವೊಂದು ನೀವು ಕಾಲ್ ಸೈಡ್ ಇದ್ರೂ ಕೂಡ ಪುಟ್ ಸೈಡ್ ಇದ್ರೂ ಕೂಡ ದುಡ್ಡು ಯಾಕಾಗಿಲ್ಲ? Simple reason sir, it is because of I V ಅಥವಾ India V I X fall. Okay, so anyway ಇವತ್ತು ನೀವು ಡಿಫಿಕಲ್ಟಿ ಫೇಸ್ ಮಾಡಿದೆ ಅಂತ ಕೂಡ it's completely option sellers day. Show ಮಾಡ್ತೀನಿ ಹೆಂಗೆ ನೀವು ಆಪ್ಷನ್ ಸೆಲ್ಲರ್ಸ್ ಡೇ ಆಗಿತ್ತು. Let us show you Bank Nifty. Okay, Bank Nifty option chain ತೋರಿಸ್ತೀನಿ. ಸಿ this one, ಎರಡೂ ಕಡೆ sir, see can this one, ಎರಡೂ ಕಡೆ ಪ್ರೀಮಿಯಂ ಯಾರು ಗೇನ್ ಮಾಡಿಲ್ಲ. ಓಕೆ, ಒಂದು ತೀಟಾ ಡಿಕೆ ಇರುತ್ತೆ ನಂಬರ್ ಒನ್, ಅದ್ರ ಜೊತೆಗೆ I V I V has declined. Okay, I V chart ಕೂಡ ನೀವು ಹೋಗಿ ಚೆಕ್ ಮಾಡ್ಕೋಬಹುದು, I V decline. Okay, so Nifty ನೋಡ್ಕೊಳ್ಳಿ sir, what has done here. So market ಏನು ಮಾಡಿತ್ತಪ್ಪ ಅಂದರೆ all time high twenty six thousand ಮೇಲೆ ಸಡನ್ ಸ್ಪೈಕ್ ಕೊಟ್ಟ, ಮೋಸ್ಟ್ ಆಫ್ ಜನರನ್ನೆಲ್ಲ ಇಲ್ಲಿ ಸಿಕ್ಕಾಕ್ಸ್ದ, ಟ್ರಾಪ್ ಕ್ರಿಯೇಟ್ ಮಾಡ್ದ ಆ್ಯಂಡ್ ಕಂಟಿನ್ಯೂಸ್ಲಿ ಸೆಲ್ ಆಫ್ ಆಗಿದೆ. ಸೊ ಇದೇ ರೀತಿ ಸೇಮ್ ಟು ಸೇಮ್ ಬ್ಯಾಂಕ್ ನಿಫ್ಟಿನಲ್ಲಿ ಕೂಡ ಆಗಿದೆ. You can watch it here. Same to same Bank Nifty suddenly shoot up ಆದ. Even I had a call writing. Okay, ನಾ ಇವನ್ ನಾನು fifty four thousand one hundred, fifty four three hundred call writing ಆಗಿತ್ತು. ಸಡನ್ಲಿ ಶೂಟ್ ಅಪ್ ಆಯಿತು. I use to wait, ಮಾ ಸಡನ್ಲಿ ರಿಕವರ್ ಕೂಡ ಆದ ಅದೇ ಸೇಮ್ ಸ್ಟೈಲಲ್ಲಿ ಸೇಮ್ ಸ್ಪೀಡಲ್ಲಿ. ಸೊ ಇದು ಸಡನ್ ಸ್ಪೈಕ್ ಆಗಿತ್ತು. ಇಲ್ಲಿ ಯಾವುದು ಕೂಡ ಇನ್ ಕೇಸ್ ಏನಾದರೂ ಮೋಸ್ಟ್ ಆಫ್ ಜನ ಏನಾದರೂ ಸೆಲ್ ಮಾಡಿದ್ರು, ಓಕೆ, ಸ್ಟಾಪ್ ಲಾಸ್ ಇಟ್ಟಿದ್ರು, yes they are hit.
ಓಕೆ, ಇನ್ ಕೇಸ್ ಯಾರು ಕಾಲ್ ಬೈ ಮಾಡಿದ್ರು ಅವ್ರದ್ದು ಹಿಟ್. ಸೊ ಮಾರ್ಕೆಟ್ ಏನು ಕ್ರಿಯೇಟ್ ಮಾಡಿದೆ, ಫುಲ್ ಪ್ಯಾನಿಕ್ ಕ್ರಿಯೇಟ್ ಮಾಡಿಬಿಟ್ಟು ಮಾರ್ಕೆಟ್ ಡೌನ್ ಸೈಡ್ ಹೋಗಿ ಕ್ಲೋಸ್ ಕೊಡ್ಲಿಕ್ಕೆ ಟ್ರೈ ಮಾಡಿದೆ. ಸೊ ಅರ್ಥ ಏನು, market has trapped so many peoples of theirs. Okay, ಅವರು ಏನು ಮಾಡ್ತಾರೆ, ಮಾರ್ಕೆಟ್ ಮೇಲ್ಗಡೆ ಬರಲಿ ಬರಲಿ ಅಂತ ಧ್ಯಾನ ಮಾಡ್ಕೊಂತ ಕುತ್ಕೊಳ್ತಾರೆ. ಬಟ್ ಮಾರ್ಕೆಟ್ ನಾಳೆ ಏನು ಮಾಡ್ತಾರೆ ಅನ್ನೋದು important question. Okay, let us see this one. Nifty ನೋಡೋಣ ಸರ್ ಏನು ಕಾಣುತ್ತೆ. First of all first day angle ನೋಡಿದ್ರೆ ಮಾರ್ಕೆಟ್ ಒಂದು ಕೆಲಸ ಮಾಡಿದೆ, ಟ್ರ್ಯಾಪ್. ಓಕೆ, ಅದು ಗೊತ್ತಿರಲಿ ಸರ್. ಡೇ ಆಂಗಲ್ ಅಂತ ನೋಡಿದ್ರೆ ಏನಾಗ್ತದೆ, market it will look like yeah ನೋಡ್ಕೊಳ್ಳು. Okay, market ಒಂದು ಏನಾಗ್ತದೆ, ಎಸ್ ಮಾರ್ಕೆಟ್ನಲ್ಲಿ ಒಂದು ಸ್ಪೈಕ್ ಬಂದಿದೆ. ಓಕೆ, ಸ್ಪೈಕ್ ಏನಪ್ಪಾ ಅಂದರೆ ಅದು ಸೆಲ್ಲಿಂಗ್ ಸ್ಪೈಕ್ ಬಂದಿದೆ from the top to okay ಸ್ವಲ್ಪ ಆಲ್ಮೋಸ್ಟ್ ಟ್ವೆಂಟಿ ಸಿಕ್ಸ್ ತೌಸಂಡ್ ಟ್ವೆಲ್ದಿಂದ ಹಿಡಿದು ಟ್ವೆಂಟಿ ಫೈವ್ ತೌಸಂಡ್ ನೈನ್ ಫೋರ್ಟಿವರೆಗೂ ಜಗ್ಗಿದ್ದಾನೆ ಕೆಳಗಡೆ. ಸೊ ಆಲ್ಮೋಸ್ಟ್ ಏನಾಗ ಕಾಣುತ್ತೆ ಸರ್ ಇದರೊಳಗಡೆ, yes sir, this is like inverted hammer at the top and you can sell in case red candle ಬಂದರೆ ಕಾಮನ್ ಆಗಿ ನಿಮ್ಗೆ ಗೊತ್ತಿದೆ, ರೈಟ್. ಸೊ ಈಗ ತರ್ಟಿ ಮಿನಿಟ್ಸ್ ಸ್ವಿಚ್ ಮಾಡೋಣ, ಮೇಜರ್ ಸಪೋರ್ಟ್ ರೆಸಿಸ್ಟೆನ್ಸ್ ಮಾರ್ಕ್ ಮಾಡೋಣ. ಮಾರ್ಕೆಟ್ ಈಗ ಅಬ್ಸರ್ವ್ ಮಾಡೋ ಕೆಲಸ ಇದೆ ಸರ್. ಮಾರ್ಕೆಟ್ ಇಲ್ಲಿ ಸ್ಟ್ರಾಂಗ್ ಆಗಿ ಹೋಗ್ತಾ ಇದೆ, ಇಲ್ಲಿ ಯಾಕೆ ವೀಕ್ ಆಗಿದ್ದಾನೆ, ಅದ್ರ ಜೊತೆಗೆ ಇಲ್ಲಿ ಜಾಸ್ತಿ ಜನರನ್ನ ಸಿಕ್ಕಾಕ್ಸಿದ್ದಾನೆ. ಸೊ ಸಿಕ್ಕಾಕ್ಸಿದ್ದಾನೆ, ಪ್ಯಾಟರ್ನ್ ಕೂಡ ಆಗಿದೆ. Market could be down side. Yes, you can see this one. ಇಲ್ಲಿ ನಾನು ಒಂದು ಮಾಡ್ತೀನಿ, ಪ್ಯಾಟರ್ನ್ ಡ್ರಾ ಮಾಡ್ತೀನಿ, ಈಸಿ ಇದೆ ನೋಡ್ಕೊಳ್ರಿ. ಓಕೆ, ಮೋಸ್ಟ್ ಆಫ್ ಜನ ನೀವು ಈ pattern like ascending triangle pattern breakout ಆದಮೇಲೆ ತೊಗೊಳ್ಲಿಕ್ಕೆ ಹೋಗ್ತೀರಿ. That is a biggest fall ಆಗಿದೆ ಈಗ. ಓಕೆ, ಅಂದರೆ ಬಿಗ್ಗೆಸ್ಟ್ ಫೇಕ್ ಆಗಿದೆ ಮಾರ್ಕೆಟ್. ನಾಳೆ ಇನ್ ಕೇಸ್ ಏನಾದರೂ fake break down, okay break down fake break down ಕೊಡಬಹುದು. ಆಮೇಲೆ ಇಲ್ಲೇ ಟೈಮ್ ಪಾಸ್ ಆಗ್ಬೋದು, ಪೊಸಿಷನ್ ನಂಬರ್ ಒನ್. ಇಲ್ಲ ಮಾರ್ಕೆಟ್ ನಿಮಗೆ ಗ್ಯಾಪ್ ಅಪ್ ಓಪನ್ ಮಾಡಬಹುದು, ಅಥವಾ ಮಾರ್ಕೆಟ್ ಇದೇ ಝೋನ್ ಒಳಗೆ ಟ್ರೇಡ್ ಆಗ್ತಾ ಇರ್ಬೋದು. Yes, okay, best is that market ನಿಮಗೆ ಏನಾದರೂ ಹೈಯರ್ ಲೋ ಮಾಡ್ತಾ ಹೋದರೆ this is not at all okay ಇದೆ, because market already ಜಾಸ್ತಿ ಜನರ ಟ್ರಾಪ್ ಮಾಡಿದಂಗೆ ಗೊತ್ತಾಗ್ತದೆ. ಸೊ ಹೈಯರ್ ಲೋ ಮಾಡಿದ್ರೆ ಟ್ರೇಡ್ ಮಾಡೋದು ಬೇಡವಾ? Yes, you can do, but twenty six ತೌಸಂಡ್ನಲ್ಲಿ already heavy call rating ಆಗಿದೆ. Look at here. So ninety lakhs sir, almost one crore people. Okay, ಪುಟ್ನಲ್ಲಿ ಎಷ್ಟಿದ್ದಾರೆ? Only forty nine lakhs. So ಅದಕ್ಕೆ ಸ್ವಲ್ಪ ಡೌಟ್ ಇದೆ ಮಾರ್ಕೆಟ್ನಲ್ಲಿ ಹೈಯರ್ ಲೋ ಮಾಡಿದ್ರು ಕೂಡ this is not going to be easy. So ಅದಕ್ಕೆ ಏನು ಮಾಡಿ sir, first higher low miss ಮಾಡಿ ಸೆಕೆಂಡ್ ಹೈಯರ್ ಲೋಗೆ ಎಂಟ್ರಿ ಆಗ್ಲಿಕ್ಕೆ ಟ್ರೈ ಮಾಡಿ, because market ನಿಂತ್ಕೊಳ್ಳುತ್ತೆ ಅನ್ನೋ ಒಂದು ಸೂಚನೆ ಕೊಡಬೇಕಲ್ಲ, right. So in case market ಇದರ ಒಳಗಡೆ ಇದ್ದರೆ ನೋ ಟ್ರೇಡಿಂಗ್ ಝೋನ್, ಇದ್ರ ಮೇಲ್ಗಡೆ ಟು ಸೆಕೆಂಡ್ ಹೈಯರ್ ಲೋಗೆ ಎಂಟ್ರಿ ಆಗ್ತೀರಿ. ಎಸ್, ಮಾರ್ಕೆಟ್ ಏನಾದರೂ ಈಗ ಈ ಲೋಲಿನ ಬ್ರೇಕ್ ಮಾಡಿತ್ತು, twenty five thousand nine hundred ಕೂಡ ಸಪೋರ್ಟ್ ಇದೆ, ಅದನ್ನ ನಾವು ಕೂಡ ಮಾರ್ಕ್ ಮಾಡಿ ಇಟ್ಕೊಳ್ಳೋಣ. This is very important support, mark ಮಾಡಿ ಇಟ್ಕೊಳ್ಳಿ sir. This is a support. Okay, market ಇವತ್ತು ಇಲ್ಲೇ ಏನಾಗಿದೆ, ಬೌನ್ಸ್ ಕೂಡ ಆಗಿದೆ. ಸೊ ನಾಳೆ ಬ್ರೇಕ್ ಡೌನ್ ಆದರೆ ಇಲ್ಲಿ ಎಲ್ಲ ಸರ್ ಇದರ ಕೆಳಗಡೆ ಟ್ವೆಂಟಿ ಫೈವ್ ನೈನ್ ಹಂಡ್ರೆಡ್ ಕೆಳಗಡೆ ಬ್ರೇಕ್ ಡೌನ್ ಆಗ್ತಾ ಇದೆ, ಲೋವರ್ ಹೈ ಆಗ್ತಾ ಇದೆ ಅಂದರೆ you can go for a small S L to target about twenty five thousand eight sixty and twenty five thousand eight hundred level. Possibility heavy ಇದೆ, ನೋಡ್ಕೊಳ್ಳೋಣ ನಾಳೆ ಯಾವ ರೀತಿ ಪ್ಲೇ ಆಗುತ್ತೆ. In case huge gap down ಆದಂದರೆ ನಾವೇನು ಮಾಡೋಣ, early early stop okay support draw ಮಾಡಿ ಇಟ್ಕೊಳ್ಳೋಣ. That is around twenty five thousand eight fifty ಇದೆ. ಇಲ್ಲಿ ಓಪನ್ ಆಗ್ಬೋದಾ ಅಬ್ಸರ್ವ್ ಮಾಡ್ಕೊಳ್ಳಿ. ಮಿಡಲ್ ಅಲ್ಲಿ ಓಪನ್ ಆದರೆ ಯಾವುದೇ ಬೌಂಡ್ರಿಗೆ ಬರಲಿ, that we can trade. ಇಲ್ಲ ಇಲ್ಲಿಂದ ನಿಮಗೆ ಹೈ ಇದೆ, ಇನ್ ಕೇಸ್ ಗ್ಯಾಪ್ ಡೌನ್ ಇಲ್ಲೇ ಸಿಕ್ಕ ಅಂದರೆ ಒಂದು ಪೊಸಿಷನ್ ಏನು ಮಾಡ್ಬೋದು ಸರ್, ಕಾಲ್ ಬೈಯಿಂಗ್ ಮಾಡ್ಲಿಕ್ಕೆ ಆಗಲ್ಲ ಸರ್, ಬಟ್ ಪುಟ್ ಸೆಲ್ಲಿಂಗ್ ಮಾಡಬಹುದು.
Why? Because major resistance and one of the minor support. Okay, market in the middle. So it's a play between buyer and sellers. Okay, sellers ಇಲ್ಲಿ ಡಾಮಿನೇಟ್ ಮಾಡೋ ಚಾನ್ಸಸ್ ಹೆವಿ ಇದೆ, because market ಅಲ್ಲಿ ಎಕ್ಸ್ಪೈರಿ ಒನ್ ಡೇ ಬಾಕಿ ಉಳಿದಿದೆ ಅಷ್ಟೇ. I V ಕೂಡ ಡಿಕ್ಲೈನ್ ಆಗ್ತಾ ಇದೆ. So that's the reason ನಾಳೆ ನಿಮಗೆ ಮಾರ್ಕೆಟ್ ಬೀಳ್ತಾ ಇದ್ರು ಕೂಡ I V ಕೂಡ ಬೀಳ್ತಾ ಇದ್ರೆ observe it, market is cooling off ನಾವು. ಓಕೆ, ಭಾಳ ಓವರ್ ಹೀಟ್ ಆಗಿದೆ ಅನ್ಸ್ತದೆ, ಕೂಲಿಂಗ್ ಆಫ್ ಆಗೋ ಚಾನ್ಸ್ ಇದೆ. ಗ್ಯಾಪ್ ಅಪ್ ಡಿಸ್ಕಷನ್ ಮಾಡಿದ್ವಾ? ಓಕೆ. ಫ್ಲಾಟ್ ಡಿಸ್ಕಷನ್ ಮಾಡಿದ್ವಾ? Yes. Okay. Gap down discussion ಮಾಡಿದ್ವಾ? ಬೌಂಡ್ರಿಗಳನ್ನ ಮಾರ್ಕೌಟ್ ಮಾಡಿದ್ವಾ? Yes. So twenty five thousand nine hundred level, okay, twenty five thousand nine eighty ಅಥವಾ twenty five twenty six thousand level and twenty five eight fifty level are a value area. Okay, ಈ ವ್ಯಾಲ್ಯೂ ಏರಿಯಾ ಹತ್ರ ನೀವು ಪ್ರೈಸ್ ಆಕ್ಷನ್ ಅಬ್ಸರ್ವ್ ಮಾಡ್ತೀರಿ ಅಂದರೆ ಟ್ರೇಡ್ ಆಗುತ್ತೆ ಈಸಿಲಿ. ಓಕೆ, ಸೊ ಅದನ್ನು ಬಿಟ್ಟರೆ ಟ್ವೆಂಟಿ ಫೈವ್ ಏಯ್ಟ್ ಹಂಡ್ರೆಡ್ ಬಿಟ್ಟರೆ ನೆಕ್ಸ್ಟ್ ಲೆವೆಲ್ನ ನೀವು ಮಾರ್ಕ್ ಮಾಡಿಟ್ಕೊಂಡು ಇನ್ ಕೇಸ್ ಬೈ ಮಿಸ್ಟೇಕ್ ಬಂದರೆ ಟ್ವೆಂಟಿ ಫೈವ್ ಏಯ್ಟ್ ಹಂಡ್ರೆಡ್ ಅದನ್ನು ದಾಟಿದ್ರೆ ನಿಮಗೆ ಪ್ರತಿಯೊಂದು ಸ್ವಿಂಗಿಗೆ ಒಂದು ಟಾರ್ಗೆಟ್ ಸಿಗುತ್ತೆ twenty five thousand seven hundred. Okay, so let us go to option chain. Option chain ಪ್ರಕಾರ ಓಪನ್ ಇಂಟ್ರೆಸ್ಟ್ ಪ್ರಕಾರ ಎಲ್ಲಿ ಹೈಯೆಸ್ಟ್ ಓಪನ್ ಇಂಟ್ರೆಸ್ಟ್ ಇದೆ? So twenty six thousand obviously. Okay, ಇವತ್ತು ಫೇಕ್ ಬ್ರೇಕ್ಔಟ್ ತೋರಿಸಿ ಅಲ್ಲಿ ಟ್ರ್ಯಾಪ್ ಮಾಡಿ ಜನ. Okay, ninety lakhs, so seventy one rupees premium ಇದೆ. ಓಕೆ, ಅದ್ರ ಜೊತೆಗೆ ಸ್ವಲ್ಪ ಒಳಗಡೆ ಬರೋಣ. ಟ್ವೆಂಟಿ ಫೈವ್ ನೈನ್ ಹಂಡ್ರೆಡ್ಗೆ ನಲವತ್ತಾರು ಲಕ್ಷ ಜನ ಏನು ಮಾಡ್ತಿದ್ದಾರೆ, ಕಾಲ್ ರೇಟಿಂಗ್ ಮಾಡ್ತಿದ್ದಾರೆ. So on the other side twenty five nine hundred ಪುಟ್ನಲ್ಲಿ ಅರವತ್ತ್ಮೂರು ಲಕ್ಷದ ಚಿಲ್ಲರೆ. ಓಕೆ, ಅಂದರೆ ಇಲ್ಲೂ ಕೂಡ ಪುಟ್ನಲ್ಲಿ ಒಂದು ಸಪೋರ್ಟಿವ್ ಇದೆ ಅಂತ ಅರ್ಥ ಆಗ್ತದೆ. ಬಟ್ ಟೆಕ್ನಿಕಲ್ ಚಾರ್ಟ್ ಪ್ರಕಾರ ಟ್ವೆಂಟಿ ಫೈವ್ ನೈನ್ ಹಂಡ್ರೆಡ್ ಏನಾದ್ರು ಬ್ರೇಕ್ ಡೌನ್ ಆದರೆ we are trying for twenty five thousand eight hundred level. Easiest ಇದೆ think. Yes, super. So because is a technically support ಇದೆ, ಓಪನ್ ಕೂಡ ಸಪ್ರೇಟ್ ಇದೆ, ಸಪೋರ್ಟ್ ಇದೆ. ಇನ್ ಕೇಸ್ ಬ್ರೇಕ್ ಆದರೆ twenty five eight hundred, twenty six thousand ದಾಟೋದು question mark ಇದೆ. ಸೊ ಅದಕ್ಕೋಸ್ಕರ ನೀವೇನು ಮಾಡ್ತೀರಿ, ಸೆಕೆಂಡ್ ಹೈಯರ್ ಲೋಗೆ ಎಂಟ್ರಿ ಆಗ್ಲಿಕ್ಕೆ ಟ್ರೈ ಮಾಡ್ತೀರಿ, because ಒಂದು ಸಲ ಈಗಂತೂ ಫೇಕ್ ಬ್ರೇಕ್ಔಟ್ ಆಗಿದೆ. ಸೊ ಆ ರೀತಿ ಆಗಿದೆ ಮಾರ್ಕೆಟ್. ಇನ್ ಕೇಸ್ ಏನಾದರೂ ನಿಮಗೆ ಡಬಲ್ ಟಾಪ್ ಕೂಡ ಕ್ರಿಯೇಟ್ ಮಾಡ್ಕೋಬೋದು ಇನ್ ಕೇಸ್ ಫ್ಯೂಚ್ ನಾಳೆ ಈ ರೀತಿ ಆದರೆ. ಸಿ, ಓಪನ್ ಆಗುತ್ತೆ ಮಾರ್ಕೆಟ್, ಇಲ್ಲಿವರೆಗೂ ಓಪನ್ ಬರುತ್ತೆ, ಅಲ್ಲಿ ರಿಜೆಕ್ಷನ್ ಆಗ್ತದೆ, ಇಲ್ಲಿಂದ ಬರುವ ಚಾನ್ಸಸ್ ಇರುತ್ತೆ. That why time you will sell the call. Okay, sell ಮಾಡಿ ಸರ್ ಕಾಲ್ನ, then easily makes a money here. Okay, support resistance ಎಲ್ಲ ನೀಟಾಗಿ ಕಾಣ್ತಾ ಇದೆ ನಾವು. So let us go to the bank Nifty. ನಾಳೆ ಇದರದ್ದು ಮಂತ್ಲಿ ಎಕ್ಸ್ಪೈರ್ ಇದೆ. Be careful, I am talking monthly expiry ಇದೆ. First of all first day angle switch ಮಾಡ್ಕೊಳ್ರಿ. ಮಾರ್ಕೆಟ್ ಏನು ಶೋಕಾಸ್ ಮಾಡ್ತಾ ಇದೆ. ಓಕೆ, ಸೊ ಕಂಪ್ಲೀಟ್ಲಿ ಈ ಎರಡು ಕ್ಯಾಂಡಲ್ನ ನೀವು ಏನಾದರೂ ಕೂಡಿಸಿದ್ರೆ ನಿಮ್ಗೆ ಗೊತ್ತಾಗೋ ಕೆಲಸ ಏನಪ್ಪ ಅಂದ್ರೆ ಮಾರ್ಕೆಟ್ನಲ್ಲಿ sellers have taken control till ನಾವು here. So ಇಲ್ಲಿ ಓನ್ಲಿ ಬಾಯರ್ಸ್ ಇಷ್ಟೇ ಇದ್ದಾರೆ. ಓಕೆ, ಎರಡು ಕ್ಯಾಂಡಲ್ನ ಕಂಬೈನ್ ಮಾಡಿದ್ರೆ ಒಂದು ಗೊತ್ತಾಗುತ್ತೆ, ಟೋಟಲ್ ಈ ಎರಡು ಕ್ಯಾಂಡಲ್ನಲ್ಲಿ sellers have dominated till here. So fifty fifty ಇದೆ. I am talking here fifty fifty ಇದೆ. Sellers fifty, buyers fifty. In case I mix up this one. Okay, fine. In case ನಾನೇನಾದರೂ ಸಪೋರ್ಟ್ ರೆಸಿಸ್ಟೆನ್ಸ್ ಮಾರ್ಕ್ ಮಾಡಬೇಕಂದ್ರೆ ಎಲ್ಲಿ ಮಾಡ್ತೀನಿ? ಸೊ ಹಾರಿಜೆಂಟಲ್ ರೀ. ಓಕೆ, ಮೇಜರ್ ಸಪೋರ್ಟ್ ಮಾರ್ಕೆಟ್ ಇವತ್ತು ಬೌನ್ಸ್ ಆಗಿದ್ದು fifty three thousand nine hundred level. Okay, and in case if I switch one hour, okay, ನಮಗೆ ಗೊತ್ತಾಗೋದು ಮೇಜರ್ ರೆಸಿಸ್ಟೆನ್ಸ್ ಕೂಡ ಎಲ್ಲಿದೆ. Okay, this one is a major resistance, that is around fifty four thousand one hundred ಆಸ್ಪಾಸ್ ಬರ್ಬೋದು. Okay, fifty four one hundred ಕೂಡ ಹೌದು sir. Okay, in case fifty four thousand fifty three nine hundred market hold ಮಾಡಿಲ್ಲ ಅಂದರೆ next in case level target ಬರೋದು market fifty three thousand seven hundred level almost. Okay, ಇದನ್ನು ಹದಿನೈದು ನಿಮಿಷಕ್ಕೆ ಹಾಕೋಣ. ಸೊ ಇನ್ನೂ ಕ್ಲಾರಿಟಿ ಬರಲಿ ಮಾರ್ಕೆಟ್ನಲ್ಲಿ ಏನೇನು ಶೋಕಾಸ್ ಮಾಡಿದೆ. ಒಂದು ಗೊತ್ತಾಯಿತು, ಮಾರ್ಕೆಟ್ನಲ್ಲಿ ಅರ್ಲಿಯರ್ ಅಟೆಂಪ್ಟ್ ಆಗ್ತಾ ಇತ್ತು ಅಟೆಂಪ್ಟ್ ಆಗ್ತಾ ಇತ್ತು ಫೇಕ್ ಬ್ರೇಕ್ಔಟ್ ಮಾಡ್ದ, ಜಾಸ್ತಿ ಜನರನ್ನ ಸಿಕ್ ಹಾಕ್ಸಿದ್ದಾನೆ. ಸೊ ಎಲ್ಲರೂ ಏನು ಕೇಳ್ಕೊತಿರ್ತಾರೆ, ಮಾರ್ಕೆಟ್ ಮೇಲ್ಗಡೆ ಬರಲಿ ನಾನು ಎಕ್ಸಿಟ್ ಹೋಗಲಿ, ಮೇಲ್ಗಡೆ ಬರಲಿ ಮೇಲ್ಗಡೆ ಎಕ್ಸಿಟ್ ಹೊಡ್ಲಿ. ಸೊ ಇನ್ ಕೇಸ್ ಏನಾದರೂ ಫ್ಲಾಟ್ ಗ್ಯಾಪ್ ಅಪ್ ಓಪನ್ ಆದರೂ ಗ್ಯಾಪ್ ಅಪ್ ಓಪನ್ ಆದರೂ ಫಸ್ಟ್ಗೆ ಜನ ಇಲ್ಲಿ ಯಾರು ಬೈ ಮಾಡಿದ್ರೆ ಎಕ್ಸಿಟ್ ಹೊಡಿತಾರೆ ಸರ್. ಬೈ ಮಾಡೋದವ್ರು ಎಕ್ಸಿಟ್ ಹೊಡೆದ್ರೆ ಏನಾಗ್ತಾರೆ, ಸೆಲ್ ಆಗ್ತದೆ. So market again will drop down side ಅನ್ನೋ ಚಾನ್ಸ್ ಇದೆ. Be careful here. And one of the thing importance, in case market ಏನಾದರೂ fifty four thousand one hundred ಮೇಲೆಗಡೆ ಫಸ್ಟ್ ಹೈಯರ್ ಲೋ ಅಲ್ಲ ಸೆಕೆಂಡ್ ಹೈಯರ್ ಲೋಗಲ್ಲಿ ನೀವು ಟ್ರೈ ಮಾಡ್ತೀರಿ, because wick ಇಲ್ಲಿದೆ ಟಾಪ್ನಲ್ಲಿ. So fifty four thousand two hundred ನೀವು ಕೂಡ ಒನ್ ಆಫ್ the rejection ಅಂತ ಮಾರ್ಕ್ ಮಾಡ್ಕೊಡಿ, because last seller ಇಲ್ಲಿದ್ದಾರೆ here fifty thousand two hundred level. Okay, so in case ಏನಾದರೂ ಇದರ ಒಳಗಡೆನೆ ಟ್ರೇಡ್ ಆಗ್ತಾ ಇದೆ, like fifty four thousand two hundred ಇಂದ ಹಿಡಿದು ಫಿಫ್ಟಿ ಫೋರ್ ತೌಸಂಡ್ ಒಳಗಡೆ ಯೂಶಲಿ ಸ್ಟ್ರಾಡಲ್ ಸ್ಟ್ರಾಂಗ್ಗಳೇ ವರ್ಕ್ ಆಗುತ್ತೆ. Okay, in case gap up ಕೂಡ ಕೊಟ್ಟರು ಕೂಡ ನೀವು ತಿಳ್ಕೊಬೇಕು ಸರ್, ಇಲ್ಲಿ ಈಸಿ ವೇ ಇಲ್ಲ. ಓಕೆ, ಇಲ್ಲೇ ನಿಮ್ಗೆ ಸೆಲ್ಲಿಂಗ್ ಪ್ಯಾಟರ್ನ್ ಸಿಗ್ತಾ ಇದ್ರು ಕೂಡ ನೀವು ಸೆಲ್ಲಿಂಗ್ಗೆ ಹುಡುಕ್ತೀರಿ ಅನ್ನೊಂದು ಪಾಯಿಂಟ್ ಇದೆ. ಬಟ್ ಪುಟ್ ತಗೊಳ್ಳೋದ್ ಬಗ್ಗೆ ನಾನು ಯಾವುದೇ ಸಜೆಷನ್ಸ್ ಕೊಡ್ತಾ ಇಲ್ಲ, because market ಬಹಳಷ್ಟು ಕ್ರಿಟಿಕಲ್ ಕೆಲಸ ಮಾಡೋ ಚಾನ್ಸ್ ಇದೆ ಇನ್ ಕೇಸ್ ಗ್ಯಾಪ್ ಅಪ್ ಆದರೆ. ಎಸ್, ಮಾರ್ಕೆಟ್ನಲ್ಲಿ ನಿಮ್ಗೆ ಏನಾದರೂ ಫ್ಲಾಟ್ ಆಗಿ ಓಪನ್ ಆಗಿಬಿಟ್ಟು ಫಿಫ್ಟಿ ತ್ರೀ ನೈನ್ ಹಂಡ್ರೆಡನ್ನು ಬ್ರೇಕ್ ಡೌನ್ ಮಾಡ್ತಾ ಇದೆ, this is going to be easiest trade sir. ಯಾಕೆ ಹೆಂಗೆ ಲಾಜಿಕಲಿ ಥಿಂಕ್ ಮಾಡ್ಕೊಡ್ರಿ. ಸೊ ಒಂದು ಆ್ಯಂಗಲಲ್ಲಿ ನಿಮ್ಗೆ ಏನು ಕಾಣುತ್ತೆ, ಎಂ ಪ್ಯಾಟರ್ನ್ ಕಾಣುತ್ತಾ sir? Yes, one two and three. Most of channel ನೀವೇನು ತಿಳ್ಕೊಳ್ತೀರಿ, ಎಂ ಪ್ಯಾಟರ್ನ್ ಈಸಿಯಾಗಿ ನಿಮಗೆ ಬೆಣ್ಣೆ ಸಿಕ್ಕಂಗೆ ಸಿಗುತ್ತಾ? No sir, it will go up, it traps come. This is a realistic trap sir. M pattern ಹಿಂಗೆ ಕ್ರಿಯೇಟ್ ಆಗ್ತದೆ. ಸೊ ನೆಕ್ ಎಲ್ಲಿದೆ, fifty three thousand nine hundred fifty ಆಸ್ಪಾಸ್ ಇದೆ. ಇನ್ ಕೇ ಇನ್ ಕೇಸ್ ಏನಾದ್ರು ಬ್ರೇಕ್ ಡೌನ್ ಆದರೆ ಫಿಫ್ಟಿ ತ್ರೀ ಸೆವೆನ್ ಹಂಡ್ರೆಡ್ ನೀಟಾಗಿದೆಯಾ? Super. Okay, so in case ಏನಾದರೂ ಮಾರ್ಕೆಟ್ ಫ್ಲಾಟ್ ಆಗಿ ಓಪನ್ ಆಗಿಬಿಟ್ರು ನೀವು ಫಿಫ್ಟಿ ತ್ರೀ ನೈನ್ ಫಿಫ್ಟಿ ಕೆಳಗಡೆ ಹೋಗ್ತಾ ಇದ್ದರೆ, ಲೋವರ್ ಹೈ ಆದರೆ ಟ್ರೈ ಮಾಡಬಹುದು ಫಿಫ್ಟಿ ತ್ರೀ ಸೆವೆನ್ ಹಂಡ್ರೆಡ್. ಇಲ್ಲ ಮಾರ್ಕೆಟ್ ಗ್ಯಾಪ್ ಡೌನ್ ಆಗಿದೆ, ಫಿಫ್ಟಿ ತ್ರೀ ನೈನ್ ಹಂಡ್ರೆಡ್ ಕೆಳಗಡೆ ಟ್ರೇಡ್ ಆಗ್ತಾ ಇದೆ, because seventy points up ಏನೋ ಕ್ಲೋಸ್ ಆಗಿದೆ, ರೈಟ್? ಸೊ ಆವಾಗ ನೀವು ಲೋವರ್ ಹೈ ಆದರೆ ಫಿಫ್ಟಿ ತ್ರೀ ಸೆವೆನ್ ಹಂಡ್ರೆಡ್ಗೆ ಟಾರ್ಗೆಟ್ ಮಾಡ್ತೀರಿ. Possibility number two, in case huge gap down ಆಗಿದೆ, ಫಿಫ್ಟಿ ತ್ರೀ ಏಟ್ ಹಂಡ್ರೆಡ್ ಹತ್ತಿರ ಹತ್ರ ಮಾರ್ಕೆಟ್ ಇದೆ. ಒಂದು ಈ ಬೌಂಡ್ರಿ ಒಂದು ಸಪೋರ್ಟ್ ಇದೆ ಫಿಫ್ಟಿ ತ್ರೀ ಸೆವೆನ್ ಹಂಡ್ರೆಡ್, ಇಲ್ಲಿ ಬಾಯಿಂಗ್ ಸಿಗುತ್ತಾ ಅಥವಾ ಮಾರ್ಕೆಟ್ ಇಲ್ಲಿ ಬಂದು ಏನಾದ್ರು ಸೆಲ್ಲಿಂಗ್ ಪ್ಯಾಟರ್ನ್ ಕ್ರಿಯೇಟ್ ಮಾಡ್ತಾನೆ. So this is a value area fifty three nine hundred, fifty three seven hundred. Okay, and one of the major level is fifty four one hundred and fifty four two hundred. ಈ ಎಲ್ಲ ವ್ಯಾಲ್ಯೂ ಏರಿಯಾಗಳನ್ನ ಯೂಸ್ ಮಾಡ್ಕೊಳ್ತೀರಿ. ಇನ್ ಕೇಸ್ ನಡುವೆ the no trading zone, gap up ಆದರೂ ಕೂಡ ಕಷ್ಟ ಇದೆ, ಸೆಕೆಂಡ್ ಹೈಯರ್ ಲೋಗೆ ಟ್ರೈ ಮಾಡ್ತೀರಿ. So market about to fail ಇದೆ, ಮೇಲ್ಗಡೆ ಆಲ್ರೆಡಿ ಇವತ್ತು ಫೇಕ್ ಮಾಡಿದ್ದಾನೆ, ಎಂ ಪ್ಯಾಟರ್ನ್ ಕೂಡ ಶೋಕಾಸ್ ಮಾಡಿದ್ದೀನಿ. ಓಕೆ, ಈ ರೀತಿ ಮಾರ್ಕೆಟ್ ಸ್ಟ್ರಕ್ಚರ್ ಇದೆ. Please understand how you can trade. Let us go to option chain. Option chain ಪ್ರಕಾರ ಮೇಜರ್ ಓಪನ್ ಇಂಟ್ರೆಸ್ಟ್ ಬಿಲ್ಟಪ್ ಅಲ್ಲಿದೆ, because ನಾಳೆ ಎಕ್ಸ್ಪೈರ್ ಇದೆ, ರೈಟ್? ಸೊ ನೋಡ್ಕೊಳ್ಬಹುದು ಸರ್, ಫಿಫ್ಟಿ ಫೋರ್ ತೌಸಂಡ್ ಮೂವತ್ತೆರಡು ಲಕ್ಷ ಓಕೆ, ಬಿಲ್ಟಪ್ ಹೆವಿ ಇದೆ. ಈ ಕಡೆ ಇಪ್ಪತ್ತೊಂಬತ್ತು ಲಕ್ಷ. ಓಕೆ, ಸೊ ಇದನ್ನು ನೀವು open interest addition change in O I ಅಂತ ಹಾಕೊಂಡ್ರು ನಿಮಗೊಂದು ಐಡಿಯಾ ಗೊತ್ತಾಗುತ್ತೆ ಮಾರ್ಕೆಟ್ನಲ್ಲಿ ಏನೇನು ಆಗ್ತಾ ಇದೆ ಅಂತೇಳಿ. So let us see this one. ಮಾರ್ಕೆಟ್ನಲ್ಲಿ ಫಿಫ್ಟಿ ಫೋರ್ ತೌಸಂಡಲ್ಲಿ ತರ್ಟಿ ಸೆವೆನ್ ಪರ್ಸೆಂಟ್ ಆ್ಯಡ್ ಆಗಿದೆ. Here sixty nine percent ಅಂದರೆ ಫೋರ್ಟಿ ಆಲ್ಮೋಸ್ಟ್ ಸೆವೆಂಟಿ ಪರ್ಸೆಂಟ್ ಏನಾಗಿದೆ ಓಪನ್ ಇಂಟ್ರೆಸ್ಟ್ ಆ್ಯಡ್ ಆಗಿದೆ. ಓಕೆ, ಸೊ ಎನಿವೇ ಇದ್ರ ಒಳಗಡೆ ಸ್ವಲ್ಪ ಸ್ವಲ್ಪ ತೆಗ್ದಿದ್ದಾರೆ ಕಾಲ್ ಓಪನ್ ಇಂಟ್ರೆಸ್ಟ್ನ, because might be market ಸ್ವಲ್ಪ ಮೇಲ್ಗಡೆ ಹೋಗಿತ್ತು, that's why might have the remove this one. But ಇಲ್ಲಿ ಬಿಲ್ಟಪ್ ಅದೇ ರೀತಿ ಇದೆ, you can see this one. Okay, so in case ಏನಾದರೂ by mistake market fifty three nine hundred ಕೆಳಗಡೆ ಸ್ಲಿಪ್ ಆಗ್ತಾ ಇದ್ರೆ this all open interest will be vanishes and easily market run ಆಗೋ ಚಾನ್ಸ್ ಇದೆ. Fifty three seven hundred, fifty three five hundred. Next highest open interest ಕಾಣ್ತಾ ಇರೋದು ಕಣ್ಣಿಗೆ twenty eight lakh seventy two thousand. Okay, that is fifty three five hundred. Okay, by mistake market fifty four thousand ಮೇಲೆಗಡೆ ಹೋಲ್ಡ್ ಮಾಡುತ್ತೆ ಅಂದ್ರೆ ಸ್ವಲ್ಪ ಕಷ್ಟ ಇದೆ. You can see fifty four two hundred ಒಳಗೂ ಏನಾಗಿದೆ ಸರ್, ಇಪ್ಪತ್ತೆರಡು ಇಪ್ಪತ್ತೊಂದು. ಸೊ ಸಮಾಂತರವಾಗಿ ಹೈಯೆಸ್ಟ್ ಓಪನ್ ಇಂಟ್ರೆಸ್ಟ್ ಕೂಡ ಕಂಪ್ಲೀಟ್ಲಿ ಬಿಲ್ಟಪ್ ಇದೆ. ಸೊ ಕಷ್ಟ ಇದೆ ಮಾರ್ಕೆಟ್ ಮೇಲ್ಗಡೆ ಹೋಗೋದು, ಸ್ವಲ್ಪ ಕೆಳಗಡೆ ಹೋಗೋದು ಸ್ವಲ್ಪ ಕಷ್ಟ ಇದೆ. ಇಂಥ ಕಷ್ಟಗಳ ಕೆಲಸನ ಏನು ಮಾಡೋದು ಸರ್, ಸೆಲ್ಲಿಂಗ್ ಅಲ್ಲಿ ನೀವು ಎನ್ಕ್ಯಾಶ್ ಮಾಡೋದು, because of theta decay and I V S India VIX ಏನಾದರೂ ಡೌನ್ ಆಗುತ್ತೆ ಅನ್ನೋ ಚಾನ್ಸ್ ಇದ್ರೆ. This is how you can seller plan and making money is a plan. Okay, so ಗೊತ್ತಾಗುತ್ತೆ ಮಾರ್ಕೆಟ್ನಲ್ಲಿ ಮೋಸ್ಟ್ ಆಫ್ ಟೈಮ್ ನಿಮಗೆ ನಿಮಗೆ ಸ್ಟ್ರಾಡಲ್ ಅಥವಾ ವರ್ಕ್ ಆಗೋ ಚಾನ್ಸ್ ಇದೆ. One ninety two one sixty seven ನೋಡ್ಕೋಬಹುದು. ಅರೌಂಡ್ ಅರೌಂಡ್ ಎರಡೂ ಕೂಡ ಕೂಡಿಸ್ಕೊಂಡ್ರೆ ಅರೌಂಡ್ ತ್ರೀ ಹಂಡ್ರೆಡ್ ಫಿಫ್ಟಿ ಏನೋ ಆಗುತ್ತೆ ಅಂತ ತಿಳ್ಕೊತೀನಿ. ಸೊ ಫಿಫ್ಟಿ ತ್ರೀ ತೌಸಂಡ್ ಕೆಳಗಡೆ ಸೆವೆನ್ ಹಂಡ್ರೆಡ್ವರೆಗೂ and fifty four thousand three ಹಂಡ್ರೆಡ್ವರೆಗೂ these people are safe. Okay, so market could be highest chance ಇದೆ. It can be pushing down side because of name number of open interest built up high here compare to to the put side. Okay, so ಅದಕ್ಕೋಸ್ಕರ ಮಾರ್ಕೆಟ್ನಲ್ಲಿ ಒಂದು ಪ್ರೆಷರ್ ಇದೆ, ಅರ್ಥ ಮಾಡ್ಕೋಬೋದು. This is a top ಅನ್ನೋದು ಕ್ವೆಶನ್ ಮಾರ್ಕ್ ಇದೆ because of trap. Okay, let us go to Fin Nifty. Okay, Fin Nifty ಒಳಗೆ ನೋಡ್ಕೋಬಹುದು sir, market has done tremendous ups and downs here. Okay, almost twenty five thousand thirty three ಹೋಗಿದ್ದ ಲಾಸ್ಟ್. ಓಕೆ, ಲಾಸ್ಟ್ ಯಾವಾಗ sir, one hour two forty ಫೈವ್ಗೆ suddenly go suddenly up. Okay, twenty four nine hundred ಮೂವತ್ತು ರೂಪಾಯಿ ಸಡನ್ಲಿ ಎಪ್ಪತ್ತು ಎಂಬತ್ತು ರೂಪಾಯಿ ಕೂಡ ಹೋಗಿದೆ. You can go and check here. So simple ಆಗಿ ತೋರಿಸ್ತೀನಿ, twenty four nine hundred level chart ಹಾಕ್ತೀನಿ. You can observe this one, it has gone to one eighty five one a second. Okay, this is how the market played. Twenty five ninety six ಇದ್ದು ಸಡನ್ಲಿ ಬೂಮ್ ಬೂಮ್. ಓಕೆ, ಈ ರೀತಿ ಆಯಿತು and suddenly even sucked off. Everything is ಮಾರ್ಕೆಟ್ನಲ್ಲಿ ತೀಟಾನ ಎಳೆದು ತೊಗೊಂಡೋದ. ಓಕೆ, ಎನ್ ಮಾರ್ಕೆಟ್ನಲ್ಲಿ ಕಂಟಿನ್ಯೂಸ್ಲಿ ಈ ರೀತಿ ಆಗ್ತಾ ಇರುತ್ತೆ. ಈಗ ಇದನ್ನು ಸ್ವಲ್ಪ ಕಾ ಜಾಗರೂಕತೆಯಿಂದ ವಾಚ್ ಮಾಡೋದು ಇಂಪಾರ್ಟೆಂಟ್ ಇದೆ. ಸೊ ಫಿನ್ ನಿಫ್ಟಿನೂ ಕೂಡ ನೋಡಿಕೊಂಡ್ರು ಕೂಡ ಸೇಮ್ ಆಗಿ, ಸಾರಿ ಇದು ಬ್ಯಾಂಕ್ ನಿಫ್ಟಿನ, sorry it's looks like same pattern. Okay, Fin Nifty ಇದೆ ನೋಡ್ಕೊಳ್ಳಿ sir, almost same pattern, M pattern ಕಾಣ್ತಾ ಇದೆ everybody here. Yes, yeah. So ಮಾರ್ಕೆಟ್ನಲ್ಲಿ ಮೇಜರ್ ಸಪೋರ್ಟ್ ಯಾವ್ದು ಕಾಣ್ತಾ ಇದೆ, twenty four thousand eight hundred level, eight eighty ಅಂತ ತಿಳ್ಕೊಂಡ್ರು ಅಡ್ಡಿ ಇಲ್ಲ. Lower high market can go till twenty four seven hundred.
Okay, in case market ಏನಾದರೂ high twenty five thousand ಕೂಡ ಬ್ರೇಕ್ ಆದರೂ not a easy, first high ಬಿಡ್ತೀರಿ, ಸೆಕೆಂಡ್ ಹೈನ ಟ್ರೈ ಮಾಡ್ತೀರಿ. ಇನ್ ಮಾಡಲಿದ್ರೆ ನೋ ಟ್ರೇಡಿಂಗ್ ಝೋನ್ ಮಾಡ್ತೀರಿ. ಇಷ್ಟೇ ಸಿಂಪಲ್ ಆಗಿ ಇರಲಿ ಮಾರ್ಕೆಟ್. Because ಈ ಝೋನ್ ಏನಾದ್ರೆ ಸರ್ ಬೌಂಡ್ರಿ ಟ್ರೇಡ್ ಮಾಡ್ಲಿಕ್ಕೆ ಉಪಯೋಗ ಇಲ್ಲ sir, because it's a tight range ಇದೆ. Okay, so easy trade twenty four thousand eight eighty ಕೆಳಗಡೆ and easy trade above twenty five thousand level only. Okay, bank Nifty ನಾಳೆ ಎಕ್ಸ್ಪೈರ್ ಇದೆ ಆ್ಯಂಡ್ ಮೋಸ್ಟ್ ಪ್ರಾಬಬ್ಲಿ ಫೈನಾನ್ಷಿಯಲ್ ಸ್ಟಾಕ್ಸ್ಗಳು ಇದರೊಳಗೆ ಲಿಸ್ಟೆಡ್ ಇದೆ, ಇದರೊಳಗೂ ಕೂಡ ಅವೇ ಇದೆ. ಸೊ ಮೋಸ್ಟ್ ಪ್ರಾಬಬ್ಲಿ ನಿಮಗೆ ಎರಡು ಸ್ಟ್ರಕ್ಚರ್ ಸೇಮ್ ಆಗಿ ಕಾಣುತ್ತೆ. ಇನ್ ಕೇಸ್ ನೀವೇನಾದರೂ ಬ್ಯಾಂಕ್ ನಿಫ್ಟಿನಲ್ಲಿ ಯಾವುದೋ ಆಪ್ಷನ್ ಬೈ ಮಾಡಬೇಕಂದ್ರೆ simply come to the Fin Nifty and you can buy, because expiry ಏನು ಸರ್ ದೂರ ಇದೆ. ಓಕೆ, ಆ್ಯಂಡ್ ಇನ್ ಕೇಸ್ ಏನಾದ್ರು ಆಪ್ಷನ್ ಬೈಯಿಂಗ್ ಮಾಡುವಂಥ ವಿಚಾರ ಇದ್ದರೆ ನೆಕ್ಸ್ಟ್ ವೀಕ್ ಬೈ ಮಾಡ್ಲಿಕ್ಕೆ ಶುರು ಮಾಡಿ, ಅದು ಕೂಡ ಕಷ್ಟ ಇದೆ because of India V I X fall. Be careful here. Okay, fine then. ಈಗ ನಾವೇನೇ ಡಿಸ್ಕಷನ್ ಮಾಡಿದ್ವಿ ನಿಫ್ಟಿ ಒಳಗಡೆ, BANK NIFTY ಒಳಗಡೆ, ಫಿನ್ ನಿಫ್ಟಿ ಒಳಗಡೆ ಎಲ್ಲ ಆ್ಯಂಗಲಿಂದ ಡಿಸ್ಕಷನ್ ಮಾಡಿದ್ದೀವಿ. ಓಕೆ, ಏನಾದ್ರು ಚೇಂಜಸ್ ಇರುತ್ತೆ, ಇನ್ ಕೇಸ್ ಅಂತ ಚೇಂಜಸ್ ಇದ್ದರೆ ನಾನು ಏನು ಮಾಡ್ತೀನಿ, ನಿಮಗೆ ಟೆಲಿಗ್ರಾಮ್ ಗ್ರೂಪ್ ಅಥವಾ ವಾಟ್ಸಪ್ ಚಾನಲ್ ಅಪ್ಡೇಟ್ ಮಾಡ್ತಾ ಇರ್ತೀನಿ. ಕೆಲವೊಮ್ಮೆ ಯಾವುದೇ ರೀತಿ ಚೇಂಜಸ್ ಇದ್ದರೆ ಅಪ್ಡೇಟ್ ಮಾಡುವಂಥ ನೆಸೆಸಿಟಿ ಇರೋದಿಲ್ಲ. ನಿಮಗೆ ಡೌಟ್ಸ್ ಇರುತ್ತೆ regarding anything about stock market, anything I'm talking anything about stock market, like mutual fund ಆಗಲಿ, ಬಾಂಡ್ ಮಾರ್ಕೆಟ್ ಆಗಲಿ, ಹೆಜ್ಜಿಂಗ್ ಆಗಲಿ, ಎನಿಥಿಂಗ್ಸ್ ಅಬೌಟ್ the market, ನೀವೇನು ಮಾಡ್ಬೋದು, ಕಮೆಂಟ್ ಹಾಕ್ಬೋದು. ಆ್ಯಂಡ್ ಪ್ರೀ ಮಾರ್ನಿಂಗ್ ಸೆಷನ್ ಒಳಗಡೆ ನಿಮ್ಗೇನು ಮಾಡ್ತೀನಪ್ಪ ಅಂದರೆ, ಓಕೆ, ಏನೇನು ಇಂಪಾರ್ಟೆಂಟ್ ಡೇಟಾ ಗ್ಲೋಬಲ್ ಚೇಂಜಸ್ ಆಗಿದೆ ಅನ್ನೋದು ಬೇಕಾದ ಡೇಟಾ ಹಾಕ್ತಿರ್ತೀನಿ. ನಿಮಗೇನಾದರೂ ಯಾವುದೇ ಸ್ಟಾಕ್ ಬಗ್ಗೆ ಅನಾಲಿಸಿಸ್ ಬೇಕಾಗಿತ್ತು specifically you can comment here, ನಾನು ಅದನ್ನು ಅಲ್ಲಿ ಕವರ್ ಮಾಡ್ತೀನಿ. ಸೊ that ನಿಮಗೆ ಅದು ಫಂಡಮೆಂಟಲಿ ಆ್ಯಂಡ್ ಟೆಕ್ನಿಕಲಿ ನಿಮಗೆ ಅದರ ಬಗ್ಗೆ ಅರ್ಥ ಆಗುತ್ತೆ ಅಂತ ತಿಳ್ಕೊತೀನಿ. ಓಕೆ, ಈ ವಿಡಿಯೋ ಇಷ್ಟ ಆಗಿದ್ರೆ ಏನು ಮಾಡ್ತೀರಿ, ಲೈಕ್ ಮಾಡ್ತೀರಿ, ಶೇರ್ ಮಾಡ್ತೀರಿ and must be subscribing this channel. Thank you, thank you, thank you very much.